ಚಿಕ್ಕಮ್ಮ, ಚಿಕ್ಕಮ್ಮ. ಓ ಸರಿತಾ, ಹೆಂಗಿದೀಯಮ್ಮ? ಚೆನ್ನಾಗಿದೀಯಾ? ಹ್ಞೂ ಚಿಕ್ಕಮ್ಮ, ಚೆನ್ನಾಗಿದ್ದೀನಿ. ನೀವು ಹೆಂಗಿದ್ದೀರಾ? ಈಗಳಮ್ಮ ಹೆಂಗಿದ್ದೀನಿ, ಚೆನ್ನಾಗೇ ಇದ್ದೀನಿ. ಬಾ, ಎಲ್ಲೊರಟೆ? ನಾನು ಆಗ ಅಲ್ಲಿ ಸೊಸೈಟಿ ತಗ ರೇಷನ್ ಕೊಡ್ತಾರೇನೋ ಅಂತ ನೋಡ್ಕೊಂಬರಕ್ ಹೋಗಿದ್ದೆ. ಹಾ, ಕೊಡ್ತಾರಾ ರೇಷನು? ಇಲ್ಲ ಚಿಕ್ಕಮ್ಮ, ಹ್ಞೂ ಇನ್ನೂ ಕೊಡ್ತಾ ಇಲ್ಲ. ಬಾ ಸರಿತಾ, ಮನೆ ತಗ ಬಾ. ಹಾ ಇಲ್ಲ, ಹೋಗ್ಬೇಕು ಚಿಕ್ಕಮ್ಮ, ಯಾವಾಗನ ಬರ್ತೀನಿ. ಅಯ್ಯೋ ಬಾಮ್ಮ, ನೀನು ಬರೋದೇ ಅಪರೂಪ, ಬಾ. ಅಯ್ಯೋ ನಿಂಗಿನ ಮನೆಗೆ ಅವಳೆ, ಬಾ ಮಾತಾಡ್ಸ್ಕೊಂಡು ಹೋಗಿವಂತೆ. ಹ್ಞೂ ಸರಿ, ಬೇಗ ಮನೆಗೆ ಹೋಗ್ಬೇಕು, ಆದರೆ ಒಂದು ಸ್ವಲ್ಪ ಹೊತ್ತಿದ್ದು ಹೋಗ್ತೀನಿ. ಸರಿ ಬಾ ಬಾ ಕೂಕ ಬಾ. ಎಲ್ಲೋದ್ಲು ನಿಂಗೆ? ಇಲ್ಲೇ ಎಲ್ಲ ಪೇಟೆಗೆ ಹೋಗಿ ಬರ್ತೀನಿ ಅಂತ ಹೋದ್ಲಮ್ಮ. ಕಮಲಕ್ಕ ಹೆಂಗೈತೆ? ಚೆನ್ನಾಗೈತಾ? ಮಕ್ಕಳೆಲ್ಲ ಚೆನ್ನಾಗವ್ರಾ? ಹ್ಞೂ ಎಲ್ಲರೂ ಚೆನ್ನಾಗವ್ರೆ. ಯಾಕೆ ನಡುವೆ ಕಮಲಕ್ಕ ಕಾಣಿಸೋದೇ ಇಲ್ಲ? ಮೊದಲೆಲ್ಲ ಬರೋದು ಮಂತಾಗ ಹೋಗೋದು, ನಡುವೆ ಬತ್ತಾನೂ ಇಲ್ಲ ಏನೂ ಇಲ್ಲ, ಯಾಕೆ? ಹ್ಞೂ ಯಾಕೆ ಅಂದರೆ ಅವ್ರಿಗೆ ಒಂಚೂರು ಕಿವಿ ಕೇಳಿಸೋದು ಕಡಿಮೆ ಆಗೈತೆ, ಅದಕ್ಕೆ ನಾನೇ ಒಂಚೂರು ಮನೇಲಿರ್ರಿ ಅತ್ತೆ ಸ್ವಲ್ಪ ದಿವಸ ಅಂತ ಹೇಳಿದ್ದೀನಿ ಚಿಕ್ಕಮ್ಮ. ನಾನೇ ಬರ್ತಿದ್ದೆ ಮನೆ ತಗ. ಹೌದಾ, ಏನು ಸಮಾಚಾರ? ಏನು ಅಂದರೆ, ಹಾಂ ಗೌರಿ ಹಬ್ಬ ಬತ್ತೈತಲ್ಲಮ್ಮ, ನಿನ್ನ ಕರೆಯೋಣ ಅಂತ ಬರ್ತಿದ್ದೆ. ಯಾಕೆ ಸರಿತಾ ಮುಖ ಹಂಗೆ ಚಿಕ್ಕದ್ ಮಾಡ್ಕೊಂಡು? ಗೌರಿ ಹಬ್ಬ ಬಂದರೆ ತುಂಬ ದುಃಖ ಆಗ್ತೈತೆ ಚಿಕ್ಕಮ್ಮ. ಹಾಂ, ಅಪ್ಪ ಅಮ್ಮ ಇದ್ದಿದ್ರೆ ನಾನು ಹೋಗ್ತಿದ್ದೆ ಅಲ್ಲ ಗೌರಿ ಹಬ್ಬಕ್ಕೆ ಅಂತ. ಅಯ್ಯೋ ಹುಚ್ಚಿ, ಯಾಕೆ ಅದಕ್ಕೆಲ್ಲ ಅಳ್ತೀಯ ನೀನು? ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀಯ? ನಾವಿಲ್ವ ನಿನ್ನ ಪಾಲಿಗೆ? ನಿಮ್ಮ ಚಿಕ್ಕಪ್ಪ ನಾನು ಇಬ್ಬರು ನಿಮಗೆ ಅಪ್ಪ ಅಮ್ಮ ಇದ್ದಂಗೆ ಕಣೆ, ನೀನು ಯಾಕೆ ಹಂಗೆ ಅನ್ಕೊಳಲ್ಲ? ಹೌದು ಚಿಕ್ಕಮ್ಮ, ನನ್ನ ಪಾಲಿಗೆ ನೀವೇ ಅಪ್ಪ ಅಮ್ಮ. ಪ್ರತಿ ವರ್ಷ ನನಗೆ ಕರೆದು ಅರ್ಶಿನ ಕುಂಕುಮ ಕೊಟ್ಟು ನಂಗೆ ಇಷ್ಟೆಲ್ಲ ಉಪಚಾರ ಮಾಡ್ತಿರಲ್ಲ, ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನು? ಅಪ್ಪ ಅಮ್ಮನ ಕಳ್ಕೊಂಡಿರೋ ದೇವರು ಚಿಕ್ಕಪ್ಪ ಚಿಕ್ಕಮ್ಮನ ರೂಪದಲ್ಲಿ ಅಪ್ಪ ಅಮ್ಮನ ಕೊಟ್ಟ. ಸುಮ್ಮನೆ ಇರು, ಬೇಜಾರು ಮಾಡ್ಕೊಂಬೇಡ. ಯಾಕೆ ಅಳ್ತೀಯ? ಎಲ್ಲರೂ ಯಾವತ್ತಾದ್ರೂ ಒಂದು ದಿವಸ ದೇವ್ರ ಹತ್ರ ಹೋಗೋದು ಇದ್ದಿದ್ದೆ, ಏನೋ ಅವ್ರು ಸ್ವಲ್ಪ ಬೇಗ ಹೋಗೋರಷ್ಟೇ. ನೀನು ಇದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ ಸರಿತಾ. ನಿನಗೆ ದೇವ್ರಂತ ಅತ್ತೆ ಸಿಕ್ಕಿದ್ದಾಳೆ, ದೇವ್ರಂತ ಗಂಡ ಸಿಕ್ಕವನೆ, ನಿಂಗೆ ಇನ್ನೇನು ಬೇಕು ಹೇಳು? ಹಾಂ, ಯಾಕೆ ಬೇಜಾರು ಮಾಡ್ಕೊತೀಯ? ನಿನ್ನ ಪಾಲಿಗೆ ನಾವಿದ್ದೀವಿ, ನಿನಗೆ ತವರು ಇಲ್ಲ ಅಂತ ನೀನು ಅನ್ಕೊಂಬೇಡ, ನಾವಿದ್ದೀವಿ ನಿನಗೋಸ್ಕರ. ಅದೇನೋ ನಿಜ, ದೇವರಂತ ಅತ್ತೆ ಸಿಕ್ಕಿರೋದು ನನ್ನ ಪಾಲಿಗೆ ಅದೃಷ್ಟನೇ ಸರಿ. ನಿಮ್ಮಂಥ ಚಿಕ್ಕಪ್ಪ ಚಿಕ್ಕಮ್ಮ ಸಿಕ್ಕಿರೋದು ಕೂಡ ನನ್ನ ಅದೃಷ್ಟನೇ. ಆದರೂ ತವರು ಅಂತ ಅಪ್ಪ ಅಮ್ಮ ಅಣ್ಣ ಯಾರಾದರೂ ಇರಬೇಕಾಗಿತ್ತು ಚಿಕ್ಕಮ್ಮ. ಹಾಂ ಸರಿತಕ್ಕ, ಯಾವಾಗ ಬಂದೆ? ಬಾ ನಿಂಗಿ. ಹೌದು, ನಿಂಗಿಗೆ ಗಂಡು ಬಂದಿತ್ತಂತೆ, ಏನಾಯ್ತು ಚಿಕ್ಕಮ್ಮ? ಗಂಡನು ಬಂದಿತ್ತು ಸರಿತಾ, ಯಾಕೋ ಇವಳು ಒಪ್ಕೊಳ್ಳಿಲ್ಲ. ಅದೇನೋ ಒಂಚೂರು ಕೇಳು, ಅವಳು ಯಾಕೆ ಒಪ್ಕೊಂತ ಇಲ್ಲ ಏನು ಅಂತ. ಎಲ್ಲದಕ್ಕೂ ಒಂದೊಂದು ಕೊಂಕು ಹುಡುಕ್ತಾವಳ ಅವಳು. ಯಾಕೆ ನಿಂಗಿ ಹಂಗೆಲ್ಲ ಮಾಡಬೇಡಮ್ಮ, ಹಾಂ ವೇಜಾದಂಗೆ ಇದು ಒಳ್ಳೇದಲ್ಲ, ಮನೇಲಿ ಎಷ್ಟು ವರ್ಷಗಳಾದರೂ ಇರೋದು. ಇರು, ಏನನ್ನ ತಗೊಂಬರ್ತೀನಿ, ಕಾಫಿನೋ ನೀರೋ ಜ್ಯೂಸೋ ಏನನ್ನ ತರ್ತೀನಿ. ಅಲ್ಲ, ನಿಂಗೇನಾದರೂ ಸಮಸ್ಯೆ ಇದ್ರೆ ಹೇಳು ನಿಂಗೆ, ನೋಡಿ ನಾನು ಮಾತಾಡ್ತೀನಿ ಚಿಕ್ಕಮ್ಮನ ಹತ್ರ. ನನ್ನ ಸಮಸ್ಯೆ ನಿನ್ನ ಹತ್ರ ಹೇಳ್ಬೇಕು ಅಂತಾನೆ ಇದ್ದೀನಿ ಸರಿತಕ್ಕ. ಏನಮ್ಮ, ಏನು ಸಮಸ್ಯೆ ಹೇಳು?
ನಾನು ಇವಾಗ ಮದುವೆ ಮಾಡಿಕೊಂಡು ಹೊರಟೋದ್ರೆ ನಮ್ಮಪ್ಪ ಅಮ್ಮನ್ನ ಯಾರು ನೋಡ್ಕೊಂತಾರೆ ಸರಿತಕ್ಕ? ನಾನಿರೋದು ಒಬ್ಬಳೇ ಮಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ಲ. ನಾನು ಬೇಗ ಮದುವೆ ಮಾಡ್ಕೊಂಡು ಹೊರಟೋಗ್ಬಿಟ್ರೆ ಯಾರು ನೋಡ್ಕೊಂತಾರೆ ಹೇಳು ನಮ್ಮಪ್ಪ ಅಮ್ಮನ್ನ? ಅದಕ್ಕೆ ನಾನು ಇವಾಗ ಮದುವೆ ಬೇಡ ಅಂತ ಇರೋದು. ಅಯ್ಯೋ ಹುಚ್ಚಿ, ನೀನು ಇದಕ್ಕೆಲ್ಲ ಮದುವೆ ಬೇಡ ಅಂತೀಯಾ? ಅಲ್ಲ, ಒಳ್ಳೆ ಗಂಡು ಸಿಕ್ಕಿ ಮದುವೆ ಆದ ಅಂತ ಇಟ್ಕೋ, ಅವಾಗ ನೀವೇ ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಬೋದಮ್ಮ. ಅಲ್ಲ, ಅಪ್ಪ ಅಮ್ಮ ಇರೋದೇ ಪುಣ್ಯ. ನೋಡು ನನ್ನ ನೋಡು, ಅಪ್ಪ ಅಮ್ಮ ಇಲ್ಲದೆ ಅನಾಥಳಾಗಿದ್ದೀನಿ ನಾನು. ನಾನು ಎಲ್ಲೋಗ್ಲಿ ಹೇಳು? ಇಲ್ಲ ಸರಿತಕ್ಕ, ನನಗೆ ಮದುವೆ ಬೇಡ, ನಾನು ಹಿಂಗೆ ಇದ್ಬಿಡ್ತೀನಿ. ನಾನು ಹಿಂಗೆ ಇದ್ದು ನಮ್ಮಪ್ಪ ಅಮ್ಮನ್ನ ನೋಡ್ಕೊತೀನಿ. ಅವ್ರಿಗೆ ವಯಸ್ಸಾಗ್ತೈತೆ, ವಯಸ್ಸಾಗ್ತಾ ಆಗ್ತಾ ಮಾಡೋಕ್ಕೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ನಾನೇ ಅಲ್ವಾ ನೋಡ್ಕೊಬೇಕು? ನಿನ್ನ ಯೋಚನೆ ತಪ್ಪು ನಿಂಗೆ. ಹೆಣ್ಣು ಮಕ್ಕಳು ಎಷ್ಟೇ ಆದರೂ ತವ್ರ ಮನೇಲಿ ಉಳ್ಕೊಂಬಾರ್ದಮ್ಮ, ಮದುವೆ ಆಗಿ ಗಂಡನ ಮನೆಗೆ ಹೋಗ್ಬೇಕು. ಸುಮ್ಮನೆ ಗಂಡು ಬಂದರೆ ಒಪ್ಕೊಂಡು ಮದುವೆ ಆಗೋದು ನೋಡು ನೀನು, ಇದೆಲ್ಲ ತಪ್ಪಮ್ಮ. ಹ್ಞೂ ಸರಿ ಚಿಕ್ಕಮ್ಮ, ನಾನು ಹೋಗ್ತೀನಿ, ಟೈಮ್ ಆಗುತ್ತೆ ಮತ್ತೆ. ಆಯ್ತಮ್ಮ, ನೀನು ಏನು ಯೋಚನೆ ಇಟ್ಕೊಂಬೇಡ ಸರಿತಾ. ಹಾಂ, ನಿನಗೆ ತವರಿಲ್ಲ ಅಂತ ಅನ್ಕೊಂಬೇಡಮ್ಮ, ನಿನಗೆ ನಾವಿದ್ದೀವಿ. ನಾನು ನನ್ನ ಜನ್ಮ ಪೂರ್ತಿ ನಿಮಗೆ ಋಣ ಇರ್ತೀನಿ ಚಿಕ್ಕಮ್ಮ. ಈ ಥರ ಪ್ರೀತಿ ಕೊಡ್ತಾ ಇದ್ದೀರಲ್ಲ, ನಾನು ನಿಮಗೆ ಹೇ ನಿಮ್ಮ ಹತ್ರ ನಾನು ಹೆಂಗೆ ಋಣ ತೀರಿಸ್ಕೊಂಡ್ಲಿ ಹೇಳಿ? ಅಯ್ಯೋ, ಇದು ಯಾವ ಋಣದ ಮಾತು ಮಾತಾಡ್ತೀಯಾ ಸರಿತಾ ನೀನು? ಹಾಂ, ಋಣ ಇಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ಇರು. ಇದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ನೀನು ನನ್ನ ಮಗಳೇ, ನೀನು ನನ್ನ ದೊಡ್ಡ ಮಗಳು, ನಿಂಗೆ ನನ್ನ ಚಿಕ್ಕ ಮಗಳು ಅಷ್ಟೇ. ಅಲ್ಲ, ಯಾವತ್ತಾದರೂ ನಾನು ನಿನ್ನ ಬಗ್ಗೆ ಆ ಥರ ಯೋಚನೆ ಮಾಡಿದ್ದೀನ ಸರಿತಾ? ನೀನು ಯಾರೋ ಬೇರೆಯವಳು ಅಂತ ನೀನು ಯಾಕೆ ಹಂಗೆ ಅನ್ಕೊಂತೀಯ ಹೇಳು? ಇಲ್ಲ ಚಿಕ್ಕಮ್ಮ, ಎಷ್ಟಾದರೂ ನಮ್ಮಮ್ಮ ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊತಿದ್ರು ಇಲ್ಲೋ ಗೊತ್ತಿಲ್ಲ. ಪ್ರತಿ ಗೌರಿ ಹಬ್ಬಕ್ಕೂ ಕರಿತೀರಾ, ಪ್ರತಿಯೊಂದು ಹಬ್ಬಕ್ಕೂ ಕರಿತೀರಾ, ಯಾವುದೇ ರೀತಿ ತೊಂದರೆ ಬರ್ದಂಗೆ ನೋಡ್ಕೊತೀರಾ. ಮೊನ್ನೆ ನಮ್ಮ ಶಾಂತಮ್ಮ ಅವ್ರ ಅತ್ತೆ ನೀನು ಹಂಗೆ ತವ್ರಿಗೆ ಹೋಗ್ತೀಯ ಅದು ಇದು ಅಂತೆಲ್ಲ ಮಾತಾಡಿದಾಗ ಎರಡು ದಿವಸ ನನಗೆ ಸರಿಯಾಗಿ ನಿದ್ದೆನೇ ಬಂದಿರಲಿಲ್ಲ ಚಿಕ್ಕಮ್ಮ. ನೀನು ಬೇಜಾರು ಮಾಡ್ಕೊಂಬೇಡ ಸರಿತಾ, ನನ್ನ ಜೀವ ಇರೋವರೆಗೂ ನಿನಗೆ ತಾಯಿಯಾಗಿ ನಾನು ಇರ್ತೀನಮ್ಮ. ನಿನ್ನ ತಾಯಿ ಮಾಡೋ ಕೆಲಸಗಳೆಲ್ಲ ನಾನು ಮಾಡ್ಕೊಡ್ತೀನಮ್ಮ ನಿನಗೆ. ನೀನು ಬೇಜಾರು ಮಾಡ್ಕೊಂಬೇಡ ಸರಿತಾ. ಅಲ್ಲ, ಕಮಲಕ್ಕನಂತ ಅತ್ತೆ ಸಿಕ್ಕಿದಾಳೆ, ನಿಂಗೆ ಇನ್ನೇನು ಬೇಕು ಹೇಳು? ಹಾಂ, ಎಂಥ ಮಹಾತಾಯಿ ಕಮಲಕ್ಕ, ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ನಿನ್ನ. ನಾವು ಕೂಡ ನೋಡ್ಕೊಳಲ್ವಲ್ಲಿ ಸರಿತಾ, ಅಷ್ಟು ಚೆನ್ನಾಗಿ ನೋಡ್ಕೊತಾಳೆ. ನೀನು ಎರಡೆರಡು ಮೂರು ಮೂರು ಮಕ್ಕಳು ಮೂರು ಮಕ್ಕಳು ಬಾಣಂತನ ಕಮಲಕ್ಕನೇ ಮಾಡಿದ್ಲು. ಎಷ್ಟು ಸಲ ಕರೆದೆ ನಮ್ಮ ಮನೇಲೆ ಬಾಣಂತನ ಮಾಡ್ತೀನಿ ಅಂತ, ಬಾಣಂತನ ಮಾಡೋಕೆ ಕಳಿಸ್ಲೇ ಇಲ್ಲ. ಯಾಕೆ ಹೇಳು? ಅವ್ರಿಗೆ ಗೊತ್ತು ಅವರು ಚೆನ್ನಾಗಿ ನೋಡ್ಕೊತಾರೆ, ನನಗಿಂತ ಚೆನ್ನಾಗಿ ನೋಡ್ಕೊತಾರೆ ಅಂತ ಅವ್ರು ನಿನ್ನನ್ನು ಅಲ್ಲೇ ಇಟ್ಕೊಂಡು ನಿನಗೆ ಬಾಣಂತನ ಮಾಡಿದ್ರು. ಹ್ಞೂ, ಅಂತ ದೇವತೆ ಕೈ ಕೆಳಗಡೆ ಇದೆಯಮ್ಮ ನೀನು. ನೀನು ನನಗೆಲ್ಲ ಋಣಿ ಆಗಬೇಕಾಗಿರೋದು ಆ ಮಹಾತಾಯಿಗೆ. ಹೌದು ಚಿಕ್ಕಮ್ಮ, ನೀನು ಹೇಳೋದೊಂಥರ ನಿಜಾನೇ. ಚಿಕ್ಕಮ್ಮ ನೀನು ಅಳ್ಬೇಡ, ನಾನು ಹೋಗಿ ಬರ್ತೀನಿ ಸರಿನಾ? ಯಾವಾಗಲಾದ್ರೂ ಬಿಡುವಿದ್ದಾಗ ಈ ಕಡೆ ಬಂದಾಗ ಬಂದು ಹೋಗ್ತೀನಿ. ಸರಿನಮ್ಮ, ಆಯಿತು, ಹುಷಾರು. ಹ್ಞೂ ಅಮ್ಮ, ಸರಿತಕ್ಕ ಅವ್ರ ಅಪ್ಪ ಅಮ್ಮ ಹೆಂಗಮ್ಮ ಸತ್ತೋದ್ರು? ಅಮ್ಮ, ದೊಡ್ಡಪ್ಪ ಮತ್ತೆ ದೊಡ್ಡಮ್ಮ ಯಾಕಮ್ಮ ಅಷ್ಟು ಬೇಗ ಸತ್ತೋಗಿದ್ದು? ಏನಾಯಿತು, ಏನಾಗಿತ್ತಮ್ಮ ಅವ್ರಿಗೆ? ಅದೊಂಥರ ದೊಡ್ಡ ಕತೆ ನಿಂಗೆ. ನಮ್ಮಕ್ಕ ಮತ್ತೆ ಬಾವ ತುಂಬ ಒಳ್ಳೆಯವರು. ಸರಿತಾ ಅವಾಗ ಚಿಕ್ಕ ಹುಡುಗಿ, ನನಗಿನ್ನ ಮದುವೆ ಆಗಿರಲಿಲ್ಲ. ನಮ್ಮ ಬಾವ ಯಾವುದೋ ಒಂದು ಮಗುನ ಉಳ್ಸೋಕೆ ಅಂತ ಕೆರೆಗಾರಿ ಆ ಮಗುನೇನೋ ಉಳಿಸಿದ್ರು. ಆ ಮಗುನ ತಂದು ಥರ ದಡ ಕೊಡುವಾಗ ನಮ್ಮ ಬಾವನ್ನ ಅದ್ಯಾವುದೋ ಹಾಳು ಮೊಸಳೆ ಹೇಳ್ಕೊಂಡೋಗ್ಬಿಡ್ತು. ಅದೇ ಕೊರಗಲ್ಲಿ ನಮ್ಮಕ್ಕ ವರ್ಷ, ಎರಡು ವರ್ಷ, ಮೂರು ವರ್ಷ ಕೊರಗಿ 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 ನಮ್ಮಕ್ಕ ಅದೇ ಸತ್ತೋದ್ಲು. ಇನ್ನು ಉಳ್ಕೊಂಡಿದ್ದು ನಮ್ಮ ಸರಿತಾ. ಅಷ್ಟೊತ್ತಿಗಾಗಲೇ ನಮ್ಮ ಸರಿತಾ ಮದುವೆ ವಯಸ್ಸಿಗೆ ಬಂದಿದ್ಲು. ಅವಳಿಗೆ ದೇವ್ರಂಗೆ ಬಂದಿದ್ದು ಕಮಲಕ್ಕ. ಕಮಲಕ್ಕ ಬಂದು ಈ ಹುಡುಗಿ ನನ್ನ ಮಗನಿಗೆ ತಂದ್ಕೊಂತೀನಿ, ಯಾರೇನು ಮಾತಾಡಂಗಿಲ್ಲ ಅಂತ ಹೇಳಿ ಸರಿತಾನ ಮದುವೆ ಮಾಡ್ಕೊಂಡೋಗಿ ಮಗಳಂಗೆ ಸಾಕೊಂಡ್ಲು. ದೇವತೆ ನಮ್ಮ ಕಮಲಕ್ಕ, ದೇವತೆ. ಹೌದಾ? ಅಯ್ಯೋ, ಇಷ್ಟು ದೊಡ್ಡ ಕತೆ ಐತ ಸರಿತಕ್ಕ ನಿಂದೆ. ನೋಡಕ್ ಮಾತ್ರ ಸರಿತಕ್ಕ ಎಲ್ಲರ ಜೊತೆಗೂ ನಗ್ನಗ್ತಾ ಮಾತಾಡ್ಕೊಂಡಿರ್ತಾರೆ. ಪಾಪ ಇಷ್ಟೆಲ್ಲ ನೋವು ಸರಿತಕ್ಕ ಮನ್ಸಲ್ಲಿ ಇಟ್ಕೊಂಡೈತಾ? ಹೌದು ನಿಂಗೆ, ಅದಕ್ಕೆ ಹೇಳೋದು, ಎಷ್ಟಾದರೂ ಅಪ್ಪ ಅಮ್ಮ ಇದ್ದಷ್ಟು ಬರಲ್ಲ ಅಲ್ಲ. ನೋಡು ಎಷ್ಟು ನೋವು ಪಡ್ತದೆ ಆ ಹುಡುಗಿ ಅಂತ. ನೀನು ಮದುವೆಗೆ ಹೋಗ್ತಾ ಇಲ್ಲ. ನಮ್ಮ ಸರಿತ ನೋಡಿದ್ರೆ ನನಗೆ ಕರಳು ಕಿತ್ತು ಬರುತ್ತಮ್ಮ. ನಿಂಗೆ ನೋಡು, ತಾಯಿ ಇಲ್ಲ ತಂದೆ ಇಲ್ಲ, ಅತ್ತೆ ಮನೆಯಲ್ಲಿ ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ. ಅತ್ತೆನೂ ನೋಡಿಕೊಂಡು ಗಂಡನ್ನು ನೋಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಎಷ್ಟು ಚೆನ್ನಾಗಿ ಸುಧಾರಿಸ್ತಾಳೆ ಅವ್ರ ಮನೇನ. ಅಂತ ಮಗಳಿರ್ಬೇಕಮ್ಮ ಇದ್ರೆ. ನೀನು ಅದೇ ಥರ ಆಗಬೇಕು ಅನ್ನೋದೇ ನಮ್ಮ ಆಸೆ ಕಣೆ. ಹಾಂ ಅಲ್ಲ, ನೀನು ಮದುವೆ ಆಗ್ಬಿಟ್ರೆ ನಿನ್ನ ನಿನ್ನ ಮಕ್ಕಳನ್ನ ನೋಡಿ ಆಮೇಲೆ ನಾವು ಕಣ್ಣು ಮುಚ್ಕೊಂತೀವಿ ಕಣೆ. ಅಮ್ಮ ನೀನು ಅಳಬೇಡ, ನಾನು ಮದುವೆ ಆಗ್ತೀನಿ, ನೀನು ಅಳಕ್ ಹೋಗ್ಬೇಡ ನೀನು. ನನಗೆ ಸರಿತಕ್ಕನ ಬಗ್ಗೆ ಗೊತ್ತಿರಲಿಲ್ಲ. ನಾನೇನು ಸರಿತಕ್ಕ ತುಂಬ ಖುಷಿಯಾಗೈತೆ, ಸರಿತಕ್ಕ ತುಂಬ ಜವಾಬ್ದಾರಿ ಐತೆ ಸರಿತಕ್ಕನಿಗೆ, ಮತ್ತೆ ಸರಿತಕ್ಕನಿಗೆ ಏನು ಕಮ್ಮಿ ಅಂತೆಲ್ಲ ಅನ್ಕೊಂತಾ ಇದ್ದೆ ಮನಸ್ಸಲ್ಲಿ. ಇಷ್ಟೆಲ್ಲ ನೋವು ತುಂಬಿಕೊಂಡೈತೆ ಸರಿತಕ್ಕನ ಮನಸ್ಸಲ್ಲಿ. ಸರೋಜಕ್ಕ, ಸರೋಜಕ್ಕ, ಅಯ್ಯೋ ಯಾಕೆ ಸರೋಜಕ್ಕ ಹಿಂಗೆ ಹೇಳ್ತಾ ಇದೀಯಾ? ಏ ನಿಂಗೆ ಏನಾಯ್ತು ಸರೋಜಕ್ಕನಿಗೆ, ಯಾಕೆ ಹಿಂಗೆ ಹತ್ಕೊಂಡು ಕೂತೈತೆ? ಸ್ವಲ್ಪ ಹೊತ್ತಿಗೆ ಮುಂಚೆ ಸರಿತಕ್ಕ ಬಂದಿತ್ತು, ನಮ್ಮನ್ನು ಸರಿತಕ್ಕ ಮಾತಾಡ್ತಾ ಇದ್ರು. ಏನು ಮಾತಾಡ್ತಾ ಮಾತಾಡ್ತಾ ಅಮ್ಮ ಹಂಗೆ ಹತ್ಕೊಂಡ್ಬಿಡ್ತು. ಏ ಅದೇನಿಲ್ಲ, ಬಾ ಬಬಿತಾ, ಬಾ ಕುತ್ಕೋ ಬಾ. ಏನಾಯ್ತು ಸರೋಜಕ್ಕ? ಹಾಂ ಅಲ್ಲ, ಅಳುವಂಥದ್ದು ಏನಾಗೈತೆ ಹೇಳು. ಏ ಅದೇನಿಲ್ಲ ಬಬಿತಾ, ಸರಿತಾ ಬಂದಿದ್ಲಾ, ಅವಳನ್ನು ನೋಡಿ ಹಂಗೆ ಬೇಜಾರಾಗೋಯ್ತು. ಅಯ್ಯ ಸರಿತಕ್ಕಂಗೆ ಏನು ಕಮ್ಮಿ? ಹಾಂ ಮಸ್ತಾಗ ಆಸ್ತಿ ಪಾಸ್ತಿ, ಅತ್ತೆ, ಜೊತೆಗೆ ದೇವರಂತ ಗಂಡ, ಮೂರು ಮಕ್ಕಳು, ಯಾವ ಸರಿತಕ್ಕನಿಗೆ ಏನು ಕಮ್ಮಿ ಆಗೈತೆ ಹೇಳು? ನೀನು ಯಾಕೆ ಕಣ್ಣಲ್ಲಿ ನೀರು ಹಾಕೊಂತಿ? ಹಾಂ ಅದೇ ವಿಚಾರಕ್ಕೇನೆ ಮಾತಾಡ್ತಾ ಇದ್ವಿ. ಸರಿತಾ ಅಪ್ಪ ಅಮ್ಮನ ಬಗ್ಗೆ ನೆನೆಸ್ಕೊಂಡು ತುಂಬ ನೊಂದ್ಕೊಂಡ್ಬಿಟ್ಲು. ಅಯ್ಯೋ ನೀನು ಹತ್ತು ಸರಿತಕ್ಕನಿಗೂ ಬೇಜಾರು ಮಾಡಿ ಕಳಿಸ್ದಾ? ಏನು ಮಾಡಲಿ, ಹಿಂದಿಲ್ದೆಲ್ಲ ನೆನಪಾಗ್ಬಿಡುತ್ತೆ ಬಬಿತಾ. ಒಂದು ಸಲಿಗೆ ಅಕ್ಕ ಬಾವ ಎಲ್ಲರೂ ನೆನಪಿಗೆ ಬಂದ್ಬಿಡ್ತಾರೆ ನನಗೆ. ಅಯ್ಯೋ ನಿಂದೊಳ್ಳೆ ಕಥೆ ಆಯಿತು. ಕಮಲಕ್ಕನಂತ ದೇವ್ರಂತ ಅತ್ತೆ ಇರ್ಬೇಕಾದ್ರೆ ಸರಿತಕ್ಕನಿಗೆ ಏನು ಕಡಿಮೆ ಹೇಳ್ರಿ? ಹಾಂ ಅಲ್ಲ, ಅಪ್ಪ ಅಮ್ಮ ಇಲ್ಲ, ಅನಾಥವಾಯ್ತು ಹುಡುಗಿ ಅಂತ ಹೇಳಿ ಹಾಂ ಕಮಲಕ್ಕ ಹೋಗಿ ಜಬರ್ದಸ್ತಿ ಮಾಡಿ ಈ ಹುಡುಗಿನ ನನ್ನ ಮನೆ ಸೊಸೆ ಮಾಡ್ಕೊತೀನಿ, ಯಾರೇನು ಮಾತಾಡಂಗಿಲ್ಲ ಅಂತ ಹೇಳಿ ಕರ್ಕೊಂಡು ಬಂದು ರಾಮಣ್ಣಂಗೆ ಕೊಟ್ಟು ಮದುವೆ ಮಾಡಿ ಎಲ್ಲ ಜವಾಬ್ದಾರಿ ತಗೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತೈತಲ್ಲ, ಇದು ಸರಿತಕ್ಕನ ಪುಣ್ಯ ಸರೋಜಕ್ಕ. ಹೌದು ನೀನು ಹೇಳೋದು ನಿಜ ಬಬಿತಾ, ಎಲ್ಲದಕ್ಕೂ ಪಡ್ಕೊಂಬಂದಿರಬೇಕು. ನಮ್ಮ ನಿಂಗಿಗೆ ಎಂಥ ಅತ್ತೆ ಮನೆ ಸಿಗುತ್ತೋ ಏನು, ನನಗೆ ಅದೇ ಚಿಂತೆ ಆಗೈತೆ. ಅಲ್ಲ, ಒಂದ್ಸಲಿ ಮದುವೆ ಆಗೋದ ಮೇಲೆ ಅಲ್ಲಿನ ವಾತಾವರಣಕ್ಕೆ ಒಕ್ಕೊಂಡು ಬಾಳ್ವೆ ಮಾಡಬೇಕು. ಇವಾಗ ಸರಿತಕ್ಕ ಹೋಗಿ ಅವ್ರ ಮನೆಗೆ ಏನೆಲ್ಲ ಸಮಸ್ಯೆ ಇದ್ರೂ ನೋಡಿಕೊಂಡು ತಗ್ಗಿ ಬಗ್ಗಿ ನಡೆದಿಲ್ವೇ? ಅದಕ್ಕೆ ತಾನೇ ಅವ್ರಿಗಿಂತ ಒಳ್ಳೆ ಜೀವನ ಸಿಕ್ಕಿದ್ದು. ಹಾಂ ಇನ್ನೇನೈತೆ ಹೇಳು. ಇವಾಗ ನಿಂಗಿಗೂ ಅಷ್ಟೇ, ಅವಳು ಒಳ್ಳೆ ಒಂದು ಒಳ್ಳೆ ಕಡೆ ಅವಳಿಗೂ ಮದುವೆ ಮಾಡಿ ಕಳಿಸಿದ್ರೆ ಅವಳು ಹೋಗಿ ಗಂಡನ ಮನೇಲಿ ಅಲ್ಲಿಗೆ ತಗ್ಗನಂಗೆ ಬಾಳ್ವೆ ಮಾಡಬೇಕು. ಅದು ಬಿಟ್ಟು ಈ ನಿಂಗಿ ಯಾಕೋ ಮದುವೆನೇ ಬೇಡ ಅಂತಾಳೆ. ನಂಗೂ ಕಮಲಕ್ಕಂತರ ಅತ್ತೆ ಸಿಕ್ಕಿದ್ರೆ ಮದುವೆ ಆಗ್ತೀನಿ. ಹ್ಞೂ ಎಂಥ ಅತ್ತೆ ಸಿಗ್ತಾರೆ ಗೊತ್ತಿಲ್ವಲ್ಲ.
ನಾವು ಅದೆಲ್ಲ ಯೋಚನೆ ಮಾಡಬಾರ್ದು ನಿಂಗೆ. ಇವಾಗ ನಾವು ಮದುವೆ ಆಗೋಗೋ ಗಂಡದಿರಿಗೆ ಅಮ್ಮ, ಆ, ಗಂಡದಿರ ಅಮ್ಮಂಗೆ ವಯಸ್ಸಾಗಿರುತ್ತೆ ತಾನೆ. ನಾವು ಅವರಿಂದ ಏನನ್ನು ಆಶಿಸಬಾರ್ದಮ್ಮ. ಆ, ವಯಸ್ಸಾಗೈತೆ, ಹ್ಮ್, ಅವ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ಬೇಕು. ಆ, ಪಾಪ ಅವರು ನಮ್ಮ ಏಜು ನಮ್ಮ ವಯಸ್ಸು ದಾಟ್ಕೊಂಡು ಹೋಗಿರ್ತಾರೆ ತಾನೆ. ನಾವು ಮಾಡೋ ಕೆಲಸಗಳೆಲ್ಲ ಅವರು ಮಾಡಿ ಹೋಗಿರ್ತಾರೆ ತಾನೆ. ನಮ್ಮ ಥರ ಒಂದು ಮನೆಗೆ ಅವರು ಸೊಸೆ ಆಗಿ ಹೋಗಿ ಅತ್ತೆ ಆಗಿರ್ತಾರೆ ತಾನೆ. ಹ್ಮ್, ಆ ಥರ ಯೋಚನೆ ಮಾಡಬೇಡಮ್ಮ, ಒಳ್ಳೆಯವರು ಕೆಟ್ಟವರು ಅಂತ, ಸರಿನಾ? ಇವಾಗ ಶಾಂತಕ್ಕ ಅವ್ರ ಅತ್ತೆ ನೋಡು, ಶಾಂತಕ್ಕನ್ನ ತವ್ರ ಮನೆಗೆ ಕಳ್ಸೋದೇ ಇಲ್ಲವಂತೆ. ಅವ್ರ ಮನೇಲಿ ಎಷ್ಟೊಂದು ಕೆಲಸ ಮಾಡಿಸ್ತಾರಂತೆ. ಶಾಂತಕ್ಕ ನೆಮ್ಮದಿಯಾಗೈತಾ ಅವ್ರ ಮನೇಲಿ ಹೇಳು? ಅವ್ರವ್ರ ನೆಮ್ಮದಿ ಅವ್ರವ್ರು ಹುಡ್ಕೊಂಡಿರ್ತಾರೆ ನಿಂಗೆ, ನಿನಗೆ ಗೊತ್ತಿಲ್ಲ ಅಷ್ಟೇ. ಶಾಂತಕ್ಕ ಶಾಂತಕ್ಕನ ಮನೆಯಲ್ಲಿ ಖುಷಿಯಾಗಿರ್ತಾಳೆ, ಅದು ನಮ್ಗೆ ಅರ್ಥ ಆಗಲ್ಲ. ನಾವು ಮಧ್ಯದಲ್ಲಿ ಹೋಗಿ ಅವ್ರನ್ನ ಇದು ಮಾಡಬಾರ್ದು. ಹೌದು ಕಣೆ ನಿಂಗೆ, ನಾವು ಯಾರಿಂದ ಏನನ್ನು ಆಶಿಸ್ಬಾರ್ದಮ್ಮ. ನಾವು ಮದುವೆ ಆಗಿ ಹೋಗಿ ಅಲ್ಲಿ ಯಾವ ಥರ ಇರುತ್ತೆ ಸಂದರ್ಭ ಅದನ್ನು ನೋಡಿಕೊಂಡು ನಾವು ಅದ್ರ ಪ್ರಕಾರ ನಡ್ಕೊಬೇಕಮ್ಮ. ಅದು ಬಿಟ್ಬಿಟ್ಟು ನಾನು ಹಿಂಗೆ ಇರ್ತೀನಿ ಹಂಗೆ ಇರ್ತೀನಿ ಅಂದರೆ ಆಗಲ್ಲಮ್ಮ ನಿಂಗೆ. ಹೌದಾ, ಸರಿ. ಇನ್ನೊಂದ್ಸಲ ಇನ್ನೊಂದು ಗಂಡು ಬಂದರೆ ನಾನು ಒಪ್ಕೊಳ್ತೀನಿ, ನಾನು ಮದುವೆ ಆಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಸರಿತಕ್ಕನಿಗೆ ತವ್ರ ಮನೆ ಇಲ್ಲ ಅಂತ ಅನ್ಕೊಂಡಿದ್ರಲ್ಲ, ಅಂದ್ರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಸರಿತಕ್ಕನಿಗಿದ್ದಾರೆ. ಮತ್ತೆ ನಿಂಗಿ ಕೂಡ ಇವಾಗ ಮದುವೆಗೆ ಒಪ್ಕೊಂಡಿದ್ದಾಳೆ. ಹ್ಮ್, ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹ್ಮ್, ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ. ನಮಸ್ಕಾರ.